ಬಹಳ ವರ್ಷಗಳಿಂದ ಅದು ನೆನಪು ಬುದ್ಧಿ ಬಿದ್ದಿತ್ತು ಅರವತ್ತು ವರ್ಷ ಆಗಲಿ ಅಂತ ಕಾಯ್ತಾ ಇತ್ತು ಹಾಗಾಗಿ ಈ ಸಾರಿ ಅರವತ್ತು ವರ್ಷದ ಮೇಲೆ ಆಗಿದೆಯಲ್ಲ ಅರ್ಜಿ ಹಾಕದೇನೆ ಕೊಟ್ಟಿದ್ದೀವಿ ಯಾರಿಗೂ ಅರ್ಜಿ ಹಾಕ್ಸಿಲ್ಲ ಅದನ್ನ ಪಾಪ ಎಲೆ ಮರೆ ಕಾಯಿ ಅಂತ ಇದ್ದಂಥವ್ರಿಗೆಲ್ಲ ಹುಡುಕಿ ಹುಡುಕಿ ಕೊಟ್ಟಿದ್ದೀವಿ ಮತ್ತೆ ಸಾಮಾಜಿಕ ನ್ಯಾಯ ಎಲ್ಲ ರೀಜನಲ್ ಬ್ಯಾಲೆನ್ಸ್ ಮಾಡಿರ್ತಕ್ಕಂಥದ್ದು ಎಲ್ಲ ಮಾಡಿದ್ದೀವಿ ಎಲ್ಲ ಜಿಲ್ಲೆಗೂ ತಪ್ಪದಾಗ ಕೊಟ್ಟಿದ್ದೀವಿ ಡಿ ಏನು ರಿಲೀಸ್ ಕೊಟ್ಟಿದ್ದಾರೆ ಸರ್ಕಾರಿ ಸರ್ಕಾರಿ ನೌಕರಿ ಡಿ ಏನು ಸರ್ ರಿಲೀಸ್ ಆಗಿದೆ ಲಾಸ್ಟ್ ಟೈಮ್ ತಾವೇಡಿದ್ರಿ ಆಗುತ್ತೆ ಅಂತ ಹೇಳಿ ಅದು ಆಗಿದೆ ಅಂತ ಅವರು ಅದು ಆಗಿವೆ ಅವರು ಖುಷಿಯಾಗಿದೆ ಸರ್ ಈಗ ಮೈಸೂರಲ್ಲಿ ಹುಲಿ ದಾಳಿ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ ಅಂದರೆ ಬ್ಯಾಕ್ ಟು ಬ್ಯಾಕ್ ಇಬ್ಬರು ರೈತರು ಅದಕ್ಕೆ ಏನಾಗಿದೆ ಅಂತಂದ್ರೆ ನಿಜ ಹೇಳಬೇಕು ಅಂತಂದ್ರೆ ಫಾರೆಸ್ಟಿನಲ್ಲಿ ಜನಗಳು ಜಾಸ್ತಿ ಓಡಾಡೋಕೆ ಶುರು ಮಾಡ್ಬಿಟ್ಟಿದ್ದಾರೆ ರಿಸಾರ್ಟ್ಗಳೆಲ್ಲ ಆಗಿಬಿಟ್ಟಿದಾವೆ ಆಮೇಲೆ ಸಫಾರಿಗಳೆಲ್ಲ ಜಾಸ್ತಿ ಇದೆ ಸೋ ಅದು ಒಂದು ಎರಡನೇದು ನೀರು ಮತ್ತು ಮೇವು ಇಲ್ಲದೆ ಇರತಕ್ಕಂಥದ್ದು ಮೂರನೇದು ಈ ಚಿರತೆಗಳು ಹಾವಳಿ ಹೊರಗಡೆ ಫಾರೆಸ್ಟ್ ಒಳಗಡೆ ಸೊ ಇವೆಲ್ಲ ಕಾರಣಗಳಿಗಾಗಿ ಅವು ಮೇವು ನೀರಿಗೋಸ್ಕರ ಹೊರಗಡೆ ಬರ್ತವೆ ಆನೆಗಳು ಹುಲಿಗಳು ಚಿರತೆಗಳು

ನನಗೆ ಇಲ್ಲಿವರೆಗೆ ಕರೆ ಬಂದಿಲ್ಲ ಕರೆ ಬಂದರೆ ಹೋಗ್ತೀನಿ ವಾತಾವರಣ ಹೇಗಿದೆ ಅಂತ ಸರ್ ನಮ್ಮ ಪ್ರಕಾರ ಇಂಡಿಯಾ ಗೆಲ್ತದೆ ಅಂತ ಇದೆ ಸರ್ ಈಗ ಬೆಂಗಳೂರಿನಲ್ಲಿರುವ ಬಿ ಆರ್ ಮತದಾರರಿಗೆ ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತಾ ಇದ್ದಾರೆ ಅಂದರೆ ನಮಗೆ ಸಪೋರ್ಟ್ ಮಾಡಿ ಅನ್ನುವಂಥದ್ದನ್ನು ಬೆಂಗಳೂರು ಸಭೆ ಮಾಡ್ತಾರೆ ಬಿಹಾರ್ನವರು ಭಾಳ ಜನ ಇದ್ದಾರೆ ಅವರು ಮನವಿ ಮಾಡೋದು ಮಾಡ್ತೀವಿ ನೋಡೋಣ ಅವ್ರು ಏನು ಮಾಡ್ತಾರೆ ಅಂತ ಆಚೆ ಬರ್ತಾ ಇದೆ ಅನ್ನೋದು ಮಾತು ಅದು ಒಂದು ಕಾರಣ ಅಷ್ಟೇನೆ ಅದೇ ಮುಖ್ಯ ಕಾರಣ ಅಲ್ಲ ಅದು ಒಂದು ಕಾರಣ ಸಫಾರಿಗಳು ಜಾಸ್ತಿ ಸಫಾರಿಗಳು ಜಾಸ್ತಿ ಆಗ್ತಾ ಅಂತ ಅವು ಹೇಳಿದ್ರೆ ನಾಲ್ಕ್ ನಾಲ್ಕು ಟ್ರಿಪ್ ಮಾಡ್ತಾ ಇದಾರೆ ಬೆಳಗ್ಗೆಯಿಂದ ಸಂಜೆವರೆಗೂ ಅದಕ್ಕೆ ಕಡಿಮೆ ಮಾಡಿ ಕಡಿಮೆ ಮಾಡಿ ಅಂತ ಹೇಳಿದ್ರು ಕಡಿಮೆ ಮಾಡಿದ್ರೆ ಈಗ ಸಂಜೆ ಕಡಿಮೆ ಮಾಡಿ ಅಂತ ಹೇಳಿದ್ರು ಹೋಗ್ತೀರಾ ಸರ್ ಅಂತ ಪ್ರಚಾರ ನನಗೆ ಈ ಊರಿಗೆ ಕರೆ ಬಂದಿಲ್ಲ ಕರೆ ಬಂದ್ರೆ ಹೋಗ್ತೀನಿ ವಾತಾವರಣ ಹೇಗಿದೆ ಅಂತ ಸರ್ ನಮ್ಮ ಪ್ರಕಾರ ಇಂಡಿಯಾ ಗೆಲ್ತದೆ ಅಂತ ಇದೆ ಸರ್ ಈಗ ಬೆಂಗಳೂರಿನಲ್ಲಿರುವ ಬಿ ಆರ್ ಮತದಾರರಿಗೆ ಇವತ್ತು ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತಾ ಇದ್ದಾರೆ ಅಂದರೆ ನಮಗೆ ಸಪೋರ್ಟ್ ಮಾಡಿ ಏನು ಅಂತದನ್ನು ಬೆಂಗಳೂರು ಸಭೆ ಮಾಡ್ತಾರೆ ಬಿಹಾರ್ನವರು ಭಾಳ ಜನ ಇದ್ದಾರೆ ಅವರು ಮನವಿ ಮಾಡೋದು ಮಾಡ್ತೀವಿ ನೋಡೋಣ ಅವ್ರು ಏನು ಮಾಡ್ತಾರೆ ಏನು ವರ್ಕೌಟ್ ಆಗ್ಬೋದು ಅಂತ ಸರ್ ಬಿಹಾರಲ್ಲಿ ಇಂಡಿಯಾಗೆ ಐ ಎನ್ ಡಿ ಐಗೆ ಏನು ಫ್ಯಾಕ್ಟರ್ ವರ್ಕ್ ಆಗುತ್ತೆ ಅಂತ ಒಂದು ಆಂಟಿ ಇನ್ಕಂಬೆನ್ಸಿ ಎರಡನೇದು ಬಿ ಜೆ ಪಿಯವರ ಭ್ರಷ್ಟಾಚಾರ

ಅಲ್ಲ ನಿಮಗೆ ವರ್ಕ್ ಆದ ನೀವು ಇಲ್ಲಿವರೆಗೆ ಸುಮಾರು ಒಂದು ಲಕ್ಷ ಕೋಟಿ ಹೆಚ್ಚು ಖರ್ಚು ಮಾಡಿದ್ದೀವಿ ಗ್ಯಾರಂಟಿ ಅಲ್ಲ ನಿನಗೆ ಇಲ್ಲಿ ಮಹಿಳೆಯರು ವಾಟ್ ಆಗ್ದಂಗೆ ಅಲ್ಲಿ ನಿತೇಶ್ ಕುಮಾರ್ ಹಾಕ್ತಾರ ಅಂತ ಇಲ್ಲಿ ಅಲ್ಲಿ ಬಿಹಾರದಲ್ಲಿ ಅವರು ಅದೇ ಗ್ಯಾರಂಟಿ ಸ್ಕೀಮ್ ಅವೆಲ್ಲಕ್ಕಿಂತ ಹೆಚ್ಚಾಗಿ ಬೀತೀಶ್ ಕುಮಾರ್ ಭಾಳ ವರ್ಷ ಮುಖ್ಯಮಂತ್ರಿ ಆಗಿದ್ದಾರೆ ಆಮೇಲೆ ಯಾವುದೇ ಒಂದು ಸಿದ್ಧಾಂತ ಇಲ್ಲ ಬಿಜೆಪಿ ಜೊತೆಲು ಹೋಗ್ತಾರೆ ಕಾಂಗ್ರೆಸ್ ಜೊತೆ ಬರ್ತಾರೆ ಲಾಲು ಪ್ರಸಾದ್ ಜೊತೆಯಲ್ಲೂ ಹೋಗ್ತಾರೆ ಈ ಥರ ಆಗಿ ಯಾವುದೇ ಒಂದು ಸಿದ್ಧಾಂತ ಇಲ್ಲದೆ ಇರ್ತಕ್ಕಂಥದ್ದು ಮತ್ತು ಬಡತನ ಜಾಸ್ತಿ ಇದೆ ಅಲ್ಲಿ ಬಿಹಾರ್ನಲ್ಲಿ ಬಡತನ ಜಾಸ್ತಿ ಇದೆ ಸೊ ಹಂಗಾಗಿ ಹೆಚ್ಚಾಗಿ ಬಡವರು ಹಿಂದುಳಿದವರು ಅಲ್ಪಸಂಖ್ಯಾತರು ದಲಿತರು ಎಲ್ಲ ಕಾಂಗ್ರೆಸ್ ಪರ ಸರ್ ಇವತ್ತು ಸರ್ ಬೆಂಗಳೂರಲ್ಲಿ ನಡೆದಂತಹ ಬಿಹಾರ ಮತದಾರ ಪ್ರಚಾರ ವೇಳೆ ಸರ್ ಬಿಹಾರದ ಮುಖಂಡರೆಲ್ಲರೂ ಕೂಡ ಡಿ ಕೆ ಶಿವಕುಮಾರ್ ಅವರು ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಹೇಳಿದ್ದಾರೆ ಸರ್ ಬಿಹಾರದ ಮುಖಂಡರು ಪ್ರಚಾರ ನಿಮಗೇನು ಇಲ್ವಾ ಜನ ಮಾತಾಡೋದು ಬೇಡಪ್ಪ ಜನ ಏನಾದ್ರು ಮಾತಾಡ್ತಾರೆ ಹೈಕಮಾಂಡು ಯಾರು ಯಾರು ಯಾರ್ರಿ ಹೈಕಮಾಂಡು ಇಂದಿರಾ ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಖರ್ಗಿ ಅವರು ಅವ್ರು ನೀವೇ ನಿಮ್ಮದೇ ಚರ್ಚೆ ಜಾಸ್ತಿ ಜನ ಮಾತಾಡೋದಕ್ಕಿಂತ ನಿಮ್ದೇ ಜಾಸ್ತಿ ಆಗಿರೋದು ಕೇಳಪ್ಪ ಈಗ ಪ್ರಶ್ನೆ ಕೇಳಿರುವ ಈಗ ಅವರು ಅಗತ್ಯ ಏನಾಯ್ತು ಅಲ್ಲಿಯ ಮುಖಂಡರು ಈಗ ತಲೆ ಮಾತಾಡಿದ್ದಾರೆ ಯಾವ ಮುಖಂಡರು ಬಿಹಾರದ ಈಗ ನೋಡ್ರಿ ಹೈಕಮಾಂಡ್ ಹೈಕಮಾಂಡ್ ತೀರ್ಮಾನ ಮಾಡಬೇಕು ಹೈಕಮಾಂಡ್ ತೀರ್ಮಾನ ಮಾಡದೆ ಬೇರೆ ಯಾರೇ ಮಾತಾಡಿದ್ರು ಕೂಡ ಅದಕ್ಕೆ ಕಿಮ್ಮತ್ ಸಂಪುಟ ಪುನರಚನೆ ಮಾಡ್ತೀನಿ ನಾನು ಚುನಾವಣೆ ಬಿಹಾರ ಚುನಾವಣೆ ಆದ ತಕ್ಷಣ ಮಾತಾಡ್ತೀನಿ ರಾಹುಲ್ ಗಾಂಧಿ ಜೊತೆ ಮಲ್ಲಿಕಾರ್ಜುನ್ ಖರ್ಗೆ ಜೊತೆ ಅಲ್ಲಿ ಡೆಲ್ಲಿ ಹೈಕಮಾಂಡ್